ಅಣ್ಣವರ ಫೋಟೋ ಅವರು ಇದೆ ನೋಡಿ, ಎರಡು ಸೇರ್ಬಿಟ್ಟಿದೆ ನೋಡಿ. ಎಲ್ಲಿ ಗಾಡಿ ಹಾಕೋದು ಎಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಗಾಡಿ ಎಲ್ಲಾರು ಒಂದು ಜಾಗದಲ್ಲಿ ಹಾಕ್ಬೇಕು, ಇಲ್ಲಾಂದ್ರೆ ಗಾಡಿ ಹಾಕೋದು ತುಂಬ ಕಷ್ಟ ಇದೆ. ಯಾಕಂದ್ರೆ ನಾವು ಇಷ್ಟು ದೂರ ಬಂದ್ಬಿಟ್ಟು ಇವ್ರದ್ದು ವಿಡಿಯೋ ತೆಗಿಯೋದು ಹೋದ್ರೆ ನಮ್ಗೆ ಸರಿ ಬರಲ್ಲ ಅಲ್ವಾ? ಇದೆಲ್ಲ ಬರೋದೆಲ್ಲ ಯಶವಂತಪುರದ ಕಡೆ ನೋಡಿ. ನೋಡಿ ಹೆಂಗೆ ಪೋಸ್ಟಲ್ಲಿ ಹೆಂಗೆ ಇಕ್ಕಿದ್ದಾರೆ ನೋಡಿ, ಅಣ್ಣವರು ಮತ್ತು ಅಪ್ಪು ಅವರು ಕಾಣ್ತಾ ಇದೆ, ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು ಅಪ್ಪು ಸಾರ್ದು, ಅಪ್ಪು ಸಾರ್ ಮತ್ತು ಅಣ್ಣವ್ರದ್ದು. ನೋಡಿ ರಾಜ್ಕುಮಾರ್ ಸರ್ ಮತ್ತು ಅವರದ್ದು ಪಾರ್ವತಮ್ಮ ಅವ್ರದ್ದು ಎಲ್ಲರದ್ದು ಇದೆ ಇದ್ರೊಳಗಡೆ. ಇದು ಅಲ್ಲೇ ರಾಜ್ಕುಮಾರ್ ಸರ್ ಇರೋದು. ಸುಮಾರು ದಿನ ಆಯ್ತು ಈ ಕಡೆ ಬರೋದಿದ್ದು ನಾನು ವೀಡಿಯೋ ಮಾಡೋದು. ಯಾಕೆಂದರೆ ನಾನು ಈ ಸಲ ನೋಡಿದ್ದೀನಿ ಇದನ್ನು ವೀಡಿಯೋ ಮಾಡಬೇಕು ವೀಡಿಯೋ ಮಾಡಬೇಕು ಅಂತ ಸುಮಾರು ಸಲ ಟ್ರೈ ಮಾಡಿದ್ದೆ ನಾನು ಮಾಡೋದು. ಆಟ ಅಲ್ಲಿ ನಿಲ್ಸ್ಕೊಂಡು ಅಲ್ಲಿ ಯಾವ ಪೊಲೀಸವ್ರು ಬರ್ತಾರೋ ನಾನು ಬರೋಳಗಡೆ ಎಲ್ಲರದು ತೋರಿಸ್ಬಿಟ್ಟು ಬೇಗ ಬೇಗ ಹೋಗ್ಬಿಡೋಣ. ಏನು ಹೇಳ್ತೀರಾ? ಎಷ್ಟು ಚೆನ್ನಾಗಿದೆ ಗೊತ್ತಾ, ಈ ಗಿಡಗಳು ನೆಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ ನೋಡಿ. ಇದೇನೋ ಮಾಡಿದ್ದಾರೆ ಗೊತ್ತಿಲ್ಲ ನಮಗೆಲ್ಲ ಇದ್ರ ಬಗ್ಗೆ ಐಡಿಯಾ ಇಲ್ಲ, ಸುಮ್ಮನೆ ಸುಳ್ಳು ಹೇಳ್ಬಾರ್ದು ಹಂಗೆ ಹಿಂಗೆ ಅಂತ. ಇದೇನೋ ಮಾಡಿದ್ದಾರೆ ಗೊತ್ತಿಲ್ಲ. ವಿಡಿಯೋ ಮಾತ್ರ ನಾನು ತೋರಿಸ್ಬೋದು, ಯಾಕೆಂದರೆ ಸುಮಾರು ದಿನ ಆಯ್ತು ಇದ್ರೊಳಗಡೆ ನಾನು ಒಂದ್ಸಲ ಹೋಗ್ಬೇಕು ಹೋಗ್ಬೇಕು ಅಂತ. ಇಲ್ಲ ನಮ್ಗೆ ಟೈಮ್ ಬೇಕಲ್ಲ, ನಮ್ಮದೇ ಇಲ್ಲಿ ಸಾವಿರಾರು ಪ್ರಾಬ್ಲಮಿಂದ ಓಡ್ತಾ ಇದೆ ನೋಡಿ. ತುಂಬ ಚೆನ್ನಾಗಿತ್ತಲ್ಲ ಇದು, ಏನಂತ ಗೊತ್ತಿಲ್ಲ ಇದು. ಆದರೆ ಇದ್ರೊಳಗಡೆ ಫುಲ್ಲು ನೀರು ಇರ್ತದ ಅಂತ ಆಗಿರ್ಬೋದು ಮೋಸ್ಟ್ಲಿ. ಇದು ನೋಡಿ, ನೀರಿಲ್ಲ ಇವಾಗ. ನೋಡಿ ಇದು ಬಂದ್ಬಿಟ್ಟು ಇವಾಗ ಇದು ಬಂದು ಯಾರ್ದು ಅಂತ ಹೇಳ್ತಾರೆ, ಇದು ಅಪ್ಪು ಸರ್ದು ಸಮಾಧಿ. ಅಪ್ಪು ಸರ್ ಸಮಾಧಿನ ಒಂದ್ಸಲ ನೋಡಿ. ತುಂಬ ವೀಡಿಯೋದಲ್ಲಿ ಮಾಡಿರ್ತಾರೆ ಜನಗಳು, ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನೋಡಿ. ಹೌದಾ, ಇದು ಅಪ್ಪು ಸರ್ ಸಮಾಧಿ.
ಎಷ್ಟು ಜನಗಳು ಊರ್ದು ಎಷ್ಟು ಜನಗಳು ಬಂದಿದ್ದಾರೆ ನೋಡಿ. ಅಪ್ಪು ಸರ್ ಸಮಾಧಿನ ನೀವು ಮುಂದೆ ನೋಡಿ. ನೀವು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಪಾರ್ವತಮ್ಮ ಅವ್ರದ್ದು ನೋಡಿ. ಯಾಕೆಂದರೆ ದಿನದಾಯ್ತು ನಾನು ಇದನ್ನ ವೀಡಿಯೋ ಮಾಡಬೇಕು, ವೀಡಿಯೋ ಮಾಡಿ ಈ ಕಡೆ ಬರಬೇಕು ನೋಡಿ. ಪಾರ್ವತಮ್ಮ ಅವರು ಕಾಣ್ತಾ ಇದೆಯಾ ನಿಮಗೆ? ನಾನು ಈ ಕಡೆ ಬರ ನೋಡ್ತಾ ಇದ್ದೀನಿ, ಯಾವಾಗಾರು ಒಂದು ಸಲ ಮಾಡೋಣ ಮಾಡೋಣ ಅಂತ ಹೇಳ್ತಾರೆ. ಎಲ್ಲಿ ಮಾಡೋದು ಹೇಳಿ? ಆ ಕಡೆ ಸಹ ಅದು ಅಪ್ಪು ಸರ್ದು ಆ ಕಡೆ ಇರೋದು, ಇದು ಬಂದು ಪಾರ್ವತಮ್ಮ ಅವ್ರದ್ದು. ಇನ್ನು ಬನ್ನಿ, ನಾವು ಚಿಕ್ಕ ವಯಸ್ಸಲ್ಲೆಲ್ಲ ದೂರದರ್ಶನ ಚಾನಲಲ್ಲೆಲ್ಲ ರಾಜ್ಕುಮಾರ್ದು ಫಿಲಮ್ ಬರ್ತಿಂದ ಹಂಗೆ ಹೇಳ್ಬಿಡ್ತೀವಿ, ಅಣ್ಣವ್ರ ಫಿಲಮ್ ಅಂತ. ಇವ್ರದ್ದು ಅವಾಗೆಲ್ಲ ಜಾಸ್ತಿ ಬರೋದು. ನೋಡೋದು ನೋಡಿ, ನೋಡಿದ್ರಾ? ಇದೆ ಅಣ್ಣವರ ಸಮಾಧಿ. ನಾನು ಎಷ್ಟೋ ಸಲ ನೋಡಿದ್ದೀನಿ ಈ ಕಡೆ ಬರೋತ್ತಿಗೆಲ್ಲ ಇದು ವೀಡಿಯೋ ಮಾಡೋಣ ಅಂತ. ವೀಡಿಯೋ ಮಾಡೋದಕ್ಕೆ ಟೈಮ್ ಇದ್ರೆ ತಾನೇ ಈ ಕಡೆ ಬರೋದು. ನಾವು ಹೇಳ್ದಲ್ಲ, ಬೆಂಗಳೂರವರಿಗೆ ಯಾವತ್ತುಗಳೇ ಜಾಸ್ತಿ ಇರೋದು. ನೆಲ್ ಬರೋದು ನೋಡಿ ಅಣ್ಣವರ ಸಮಾಧಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಈ ಕಡೆ ಎರಡು ನೀರಿದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಆದರೆ ಯಾಕಿದ್ರೆ ಇದರಲ್ಲಿ ನೀರಿಲ್ಲ ಇವಾಗ. ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ ಇದನ್ನು. ಏನು ಸಖತ್ತಾಗಿ ಮಾಡಿ ನೋಡಿ, ಎಷ್ಟು ಸೂಪರಾಗಿ ಕಾಣ್ತಿದೆ ಗೊತ್ತಿಲ್ಲ ನಿಮಗೆ. ನೋಡಿ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಹಾಕಿದ್ದಾರೆ ಅದರದ್ದು, ರಾಜ್ಕುಮಾರ್ ಅವ್ರದ್ದು ಫುಲ್ ಹಾಕಿದ್ದಾರೆ. ಆದರೆ ತುಂಬ ಯೂಟ್ಯೂಬ್ ಚಾನಲ್ಗಳು ಈ ವಿಡಿಯೋಗಳನ್ನ ಮಾಡಿದ್ದಾರೆ. ನನಗೂ ಗೊತ್ತಿರೋ ಥರ ನಾನು ಇದನ್ನ ಮಾಡಿದ್ದೀನಿ. ಇಲ್ಲ ತಪ್ಪಾಗಿ ನೀವು ಏನಾದರೂ ಅದರಲ್ಲಿ ಕಮೆಂಟಲ್ಲಿ ಹಾಕಂಗಿದ್ರೆ ನನಗೆ ಏನು ಗೊತ್ತಿದೆಯೋ ಅದನ್ನ ನಾನು ಹಾಕಿದ್ದೀನಿ. ಯಾಕಂದರೆ ನಾವೆಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ಇವ್ರ ಫಿಲಮೇ ನೋಡ್ತಾ ಇರೋದು. ಆವಾಗಿರೋದು ದೂರದರ್ಶನ ಒಂದೇ ಚಾನಲ್ ಇದ್ದಿದ್ದು. ಆವಾಗೆಲ್ಲ ಬಂದ್ಬಿಟ್ಟು ಇವ್ರದ್ದೇ ಬರೋದು ಜಾಸ್ತಿ. ಅದರಿಂದ ನನಗೆ ಗೊತ್ತಿರೋಂಗೆ ವಿಷಯಂಗೆ ನಾನು ಬಂದ್ಬಿಟ್ಟು ನಾನು ಹಾಕಿದ್ದೀನಿ. ತುಂಬ ಯೂಟ್ಯೂಬ್ ಚಾನಲ್ಗಳಿದ್ದಾರೆ, ಒಂದು ಎರಡಲ್ಲ, ತುಂಬ ಜನಗಳಿದ್ದಾರೆ ನೋಡಿ. ಇದೆ ರಾಜ್ಕುಮಾರ್ ಸಮಾಧಿ ಮೇನ್ ಇದು. ಆ ಕಡೆದ ಪಾರ್ವತಮ್ಮ ಅವ್ರದ್ದು, ಅದ್ರ ಲಾಸ್ಟ್ ಬಂದು ಅಪ್ಪು ಸರ್ದು. ರಿಯಲ್ ಆಗಿರೋದಕ್ಕೆ ನಮ್ಮ ಹತ್ರ ಹೋಗೋಕ್ಕೆ ಯಾರೂ ಬಿಡಲ್ಲ ಅವರು. ಅವ್ರ ಬಾಡಿ ಗಾರ್ಡ್ಗಳು ತುಂಬ ಜನಗಳಿರ್ತಾರೆ, ಅವರೇ ನಮ್ಮನ್ನು ಬಿಡಲ್ಲ. ಅದನ್ನು ನಾನು ಹೇಳ್ತಾ ಇದ್ದೀನಿ.
ನೋಡಿ, ಜನಗಳು ಎಲ್ಲಿ ಜಾಸ್ತಿ ನಿಂತಿದಂದರೆ ಈ ಅಪ್ಪು ಸರ್ದು ಸಮಾಧಿ ಮುಂದೆನೇ ಜಾಸ್ತಿ ನಿಂತಿರೋದು ನೋಡಿ. ಇದು ಬಂದ್ಬಿಟ್ಟು ಪಾರ್ವತಮ್ಮ, ಇವ್ರ ಹತ್ರ ಯಾರು ನಿಂತ್ಕೊಂಡಿಲ್ಲ, ಅಲ್ಲೇ ಜನಗಳು ಜಾಸ್ತಿ ನಿಂತರೆ ಅಪ್ಪು ಸರ್ ಅಷ್ಟು ಮಾಡಿದ್ದಾರೆ ಜನಗಳಿಗೋಸ್ಕರ. ಅದಕ್ಕೆ ಅಲ್ಲಿ ನಿಂತ್ಕೊಂಡು ಅವ್ರನ್ನ ನೋಡಿದ್ರೆ ಚಿಕ್ಕ ವಯಸ್ಸಲ್ವ, ಯಾರಿಗಾದರೂ ಬೇಜಾರು ಇರುತ್ತೆ ಹೇಳಿ, ಎಲ್ಲ ಅದೇ ಇರ್ತದೆ. ಯಾಕೆಂದರೆ ನಾನು ಮುಕುಂದ ಥಿಯೇಟ್ರ್ ಸೇವಾನಗರ ಬ್ರಿಡ್ಜ್ದು ಮೇಲೆ ಆಟೋದಲ್ಲಿ ಬರ್ತಾ ಇದ್ದೀನಿ, ಅವ್ರು ಕೆಳಗಡೆ ಬಂದಿದ್ದಾರೆ. ಅವತ್ತು ಯಾವ ಫಿಲಮ್ ರಿಲೀಸ್ ಆಗಿತ್ತು ಅಂತ ಹೇಳಿದ್ರೆ ಅಣ್ಣ ಬಾಂಡ್ ಯಾವುದೋ ಒಂದು ಫಿಲಮ್ ರಿಲೀಸ್ ಆಗಿತ್ತು ಅವತ್ತು. ಎಷ್ಟು ಜನ ಸೇರ್ಕೊಂಡಿದ್ರು ಗೊತ್ತಾ, ಆ ಬ್ರಿಡ್ಜ್ ಮೇಲೆ ನಿಂತ್ಕೊಂಡು ನಾವು ಹಾಯ್ ಅಂತ ಹೇಳ್ದೋ, ಅವ್ರು ಎಷ್ಟು ಚೆನ್ನಾಗಿ ಎಲ್ಲರೂ ಕೈ ತೋರಿಸೋರು ಗೊತ್ತಾ. ಅದಕ್ಕೆ ಹೇಳೋದು ಅಪ್ಪು ಸರ್ನಲ್ಲೋ ಎಲ್ಲರಿಗೂ ಇಷ್ಟ ಆಗೋದು. ಅದಕ್ಕೆ ಇವಾಗ ನೋಡಿ ಅಲ್ಲೇ ಜನ ಸೇರ್ಕೊಂಡಿದ್ದು ಇದೇ ಕಾರಣ. ಇವಾಗ ಆ ಆಟ ಏನು ಮಾಡ್ತಾರೆ ಗೊತ್ತಾ, ಫೈನ್ ಹಾಕ್ಬಿಡ್ತಾರೆ. ಈ ಪೊಲೀಸ್ಗಳದೇ ಭಯ, ಇದ್ಕೊಂಡು ಸುಮ್ಮನೆ ಕೈಯಲ್ಲಿ ದುಡ್ಡು ಬೇರೆ ಇಲ್ಲ, ಅಲ್ಲಿಂದ ಬಂದಿರೋ ಬಾಡಿಗೆನೇ ಲಾಸ್ ಇವಾಗ ನಾನು. ಅದಕ್ಕೆ ಸುಮ್ಮನೆ ಸುಮ್ಮನೆ ನೋಡಿದ್ದೀನಿ, ಅದನ್ನೂ ಫೈನ್ ಹಾಕ್ಬಿಡ್ತಾರೆ. ಇವಾಗ ನೀವು ಹೆಂಗೋ ನೋಡಿ ಆಯಿತು ಅಣ್ಣವ್ರ ಸಮಾಧಿನ. ನಮ್ಮ ಅದೃಷ್ಟ ಇದ್ರೆ ನೋಡೋಣ ಶಿವಣ್ಣನ ಯಾವತ್ತಾರು ಒಂದೇನೋ ನಮ್ಮ ಆಟೋದ ಹತ್ರ ಬರೋತಿ, ನಾನು ಹೆಂಗೋ ಒಂದು ವೀಡಿಯೋ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ನಾನು ನಿಮಗೆ.